ನಮಸ್ತೆ ವೀಕ್ಷಕರೇ, ಮನೆ ಪದಾರ್ಥಗಳಿಂದ ಇಷ್ಟೆಲ್ಲ ಉಪಯೋಗ ಇದೆಯಾ ಅಂತ ಹೇಳ್ಬಿಟ್ಟು ಕೇಳಿದ್ರೆ ಶಾಕ್ ಆಗ್ತೀರಾ. ಮನೆ ಪದಾರ್ಥಗಳನ್ನು ಉಪಯೋಗಿಸಿಕೊಂಡು ಬ್ಯೂಟಿ ಮತ್ತು ಆರೋಗ್ಯನ ಹೇಗೆ ಹೆಚ್ಚಿಸ್ಕೊಳ್ಬೇಕು, ನೈಸರ್ಗಿಕವಾಗಿ ತ್ವಚೆ ಮತ್ತು ಆರೋಗ್ಯ ಹೇಗೆ ಇಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಮುಖವನ್ನು ಚೆನ್ನಾಗಿ ಇಡಲು ಮೊದಲು ನಿಂಬೆಹಣ್ಣನ್ನು ತೆಗೆದುಕೊಂಡು ಅದರಲ್ಲಿ ಆ ರಸವನ್ನು ಹಿಂಡಿ ಹಾಲನ್ನು ಸೇರಿಸಿ ಮುಖಕ್ಕೆ ಹಚ್ಚುವುದರಿಂದ ಹತ್ತು ನಿಮಿಷದ ನಂತರ ಮುಖವನ್ನು ತೊಳೆಯಬೇಕು. ನಂತರ ಮುಖ ಕಾಂತಿವಂತವಾಗಿ ಹೊಳೆಯುತ್ತದೆ. ತಲೆನೋವು ಹೋಗಲು ನಿಂಬೆ ರಸ ಮತ್ತು ತುಪ್ಪದ ಜೊತೆ ತಲೆಗೆ ಹಚ್ಚುವುದರಿಂದ ಆದಷ್ಟು ಬೇಗ ತಲೆನೋವು ಕಡಿಮೆಯಾಗುತ್ತದೆ. ಉಗುರು ಕಪ್ಪಾಗಿದ್ದರೆ, ಅಂದರೆ ನೈಲ್ಸ್ ಕಪ್ಪಾಗಿದ್ದರೆ ಬೇಗನೆ ನಿಂಬೆ ರಸ ಹಚ್ಚಿ ಉಗುರನ್ನು ಬಿಳಿಯಾಗಿ ಮಾಡಬಹುದು. ಕೂದಲು ಉದುರುವಿಕೆಗೆ ಅಥವಾ ಡ್ಯಾಂಡ್ರಫ್ ಆಗಿರಬಹುದು, ಹೇರ್ ಲಾಸ್ ಆಗಿರಬಹುದು, ಅದು ಜಾಸ್ತಿ ಇದ್ದರೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಎಣ್ಣೆಗೆ ಸೇರಿಸಿ ತಲೆಗೆ ಹಚ್ಚುವುದರಿಂದ ಇದರಲ್ಲಿ ಇರುವ ತುಂಬ ಪೌಷ್ಟಿಕಾಂಶಗಳಿಂದ ನಮ್ಮ ಡ್ಯಾಂಡ್ರಫ್ ಅಂದರೆ ಸೊ ಇದು ನಮ್ಮ ಕೂದಲನ್ನು ತುಂಬ ಬಲಿಷ್ಠವನ್ನಾಗಿ ಮಾಡುತ್ತೆ ಮತ್ತು ಕೂದಲು ಉದುರುವುದನ್ನು ಬೇ ತುಂಬ ಬೇಗನೆ ಕಡಿಮೆ ಮಾಡುತ್ತೆ. ಗ್ಯಾಸ್ ಟ್ರಬಲ್ ಅಥವಾ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಯಾವುದಾದರೂ ಒಂದು ಪ್ರಾಬ್ಲಮ್ ನಮ್ಮ ದೇಹದಲ್ಲಿ ಇದ್ದರೆ ಅದನ್ನು ಕಡಿಮೆ ಮಾಡಲು ಜೀರಿಗೆ ಪುಡಿಯನ್ನು ಮಾಡಿ ಸ್ವಲ್ಪ ಬೆಲ್ಲವನ್ನು ಹಾಕಿ ತಣ್ಣೀರನ್ನು ಮಿಕ್ಸ್ ಮಾಡಿ, ಅಂದರೆ ಅದನ್ನೆಲ್ಲ ಚೆನ್ನಾಗಿ ಕುದಿಸಿ ನೀರಲ್ಲಿ ಕುಡಿಯೋದ್ರಿಂದ ಬೇಗನೆ ಗ್ಯಾಸ್ ಟ್ರಬಲ್ ಅನ್ನೋದು ಸಾಕಷ್ಟು ಮಟ್ಟಿಗೆ ಕಡಿಮೆ ಮಾಡಬಹುದು. ನಮ್ಮ ಮುಖದಲ್ಲಿ ಎಣ್ಣೆ ಅಂಶ ಕಂಡು ಬಂದಾಗ ಮತ್ತು ಜಿಡ್ಡು ಜಿಡ್ಡಾಗಿ ಮುಖ ಡಲ್ ಆಗಿ ಕಂಡರೆ ಆಗ ನಾವು ತಕ್ಷಣವೇ ಆ ಜಿಡ್ಡನ್ನು ತೆಗೆಯಲು ಕಡಲೆ ಹಿಟ್ಟಿಗೆ ನಿಂಬೆ ರಸ ಮಿಕ್ಸ್ ಮಾಡಿ ಹಚ್ಚುವುದರಿಂದ ಬೇಗನೆ ಆ ಜಿಡ್ಡನ್ನು ತೆಗೆದುಹಾಕಬಹುದು. ಇದರಿಂದ ನಮ್ಮ ಮುಖದಲ್ಲಿರುವ ಆಯಿಲ್ ಹೋಗುತ್ತದೆ, ಮುಖ ಕಾಂತಿಯಿಂದ ಹೊಳೆಯುತ್ತದೆ. ಚರ್ಮ ರಫ್ ಇದ್ದರೆ ಅಂತ ಹೇಳಿದರೆ ಒರಟು ಒರಟು ಇದ್ದರೆ ಮೃದು ಮಾಡಲು ಅಂದರೆ ಸಾಫ್ಟ್ ಮಾಡೋದಕ್ಕೆ ಬಾಳೆಹಣ್ಣನ್ನು ಸಿಪ್ಪೆಯನ್ನು ತೆಗೆದುಕೊಂಡು ತುಪ್ಪ ಸೇರಿಸಿ ಮುಖಕ್ಕೆ ಹಚ್ಚೋದ್ರಿಂದ ಮುಖ ಸಾಫ್ಟ್ ಆಗುತ್ತೆ. ನಮ್ಮ ಲಿಪ್ಸ್ ಅಂದರೆ ತುಟಿಗಳು ಒಣಗಿದರೆ ರಾತ್ರಿ ಮಲಗುವಾಗ ತುಪ್ಪ, ಬೆಣ್ಣೆ ಮತ್ತು ಅಲೋವೆರಾ ಅಥವಾ ಹರಳೆಣ್ಣೆ ಹಚ್ಚೋದ್ರಿಂದ ಅದನ್ನು ಸಾಕ ಆದಷ್ಟು ಬೇಗನೆ ಸಾಫ್ಟ್ ಮಾಡುತ್ತೆ. ಕಣ್ಣಿನ ಕೆಳಗೆ ಕಪ್ಪು ಆದಂತೆ ಕಂಡರೆ, ಅಂದರೆ ಕಣ್ಣಿನ ಕೆಳಗೆ ಕಪ್ಪು ಲೈನ್ಸ್ ಅನ್ ಬಂದ ಹಾಗೆ ಭಾಸವಾದರೆ ತುಪ್ಪವನ್ನು ಬೆಚ್ಚಗೆ ಮಾಡಿ ಬಿಸಿ ನೀರಲ್ಲಿ ಮಿಕ್ಸ್ ಮಾಡಿ ಒಂದು ಕಾಟನ್ ಬಟ್ಟೆಯನ್ನು ತೆಗೆದು ಆ ನೀರಿನಲ್ಲಿ ಅದ್ದಿ ನೆನೆಸಿ ಕಣ್ಣಿಗೆ ಹಚ್ಚೋದ್ರಿಂದ ಕಪ್ಪು ಆಗಿರುವ ಭಾಗ ಬೇಗನೆ ಸರಿಯಾಗುತ್ತದೆ ಮತ್ತು ಉಷ್ಣಾಂಶ ಕೂಡ ಕಡಿಮೆಯಾಗುತ್ತದೆ. ದಿನ ನಾವು ರಾತ್ರಿ ನೆನೆಸಿಟ್ಟ ಬಾದಾಮಿ ತಿನ್ನುವುದರಿಂದ ನಮ್ಮ ಚರ್ಮದ ಕಾಂತಿ ಹೆಚ್ಚುತ್ತದೆ ಮತ್ತು ನಮ್ಮ ದೇಹವು ಕೂಡ ಬಲಿಷ್ಠವಾಗುತ್ತದೆ ಮತ್ತು ಅದರಿಂದ ನಮ್ಮ ದೇಹಕ್ಕೆ ತುಂಬ ಉಪಯೋಗವಾಗುತ್ತೆ.
ಅದರಲ್ಲಿ ಎಷ್ಟೋ ಪೌಷ್ಟಿಕಾಂಶಗಳಿರುತ್ತೆ, ಅದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ದೇಹದಲ್ಲಿ ಉಷ್ಣಾಂಶ ಹೆಚ್ಚಾದರೆ ಹರಳೆಣ್ಣೆ ತಲೆಗೆ ಹಚ್ಚುವುದರಿಂದ ಮತ್ತು ಚಿಯಾ ಸೀಡ್ಸ್ ತಿನ್ನುವುದರಿಂದ ಮತ್ತು ಸೌತೆಕಾಯಿ ತಿನ್ನೋದ್ರಿಂದ ನಮ್ಮ ದೇಹವನ್ನು ತುಂಬಾ ತಂಪು ಮಾಡಬಹುದು, ತುಂಬ ಬೇಗನೆ ಹೀಟ್ ಕಡಿಮೆ ಮಾಡಬಹುದು. ಕತ್ತಿನ ಸುತ್ತಲೂ ಕಪ್ಪು ಆದಂತೆ ಭಾಸವಾದರೆ ಮತ್ತು ನಿಂಬೆಹಣ್ಣನ್ನು ಮತ್ತು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಅದನ್ನು ಆದಷ್ಟು ಬೇಗ ನಾರ್ಮಲ್ ಮಾಡಬಹುದು ಅಂತ ಹೇಳಿದ್ರೆ ಬೇಗನೆ ಆ ಕತ್ತಿನ ಸುತ್ತ ಇರುವ ಕಪ್ಪು ಮಚ್ಚೆ ಅಥವಾ ಕೊಳೆ ಏನಾದರೂ ಆಗಿರ್ಬೋದು ಬೇಗನೆ ಕಡಿಮೆ ಆಗುತ್ತದೆ. ಪದೇ ಪದೇ ಕಣ್ಣು ಉರಿಯುವುದು ಅಥವಾ ನೋವಾದಂತೆ ಭಾಸವಾದರೆ ಅಂದರೆ ಹೀಟ್ ಜಾಸ್ತಿಯಾಗಿದೆ ಎಂದು ಅರ್ಥ. ಸೊ ಕಣ್ಣಿನ ಮೇಲೆ ರಾತ್ರಿ ಮಲಗುವಾಗ ಹರಳೆಣ್ಣೆ ಹಚ್ಚುವುದು ಮತ್ತು ತಲೆಗೆ ಹಚ್ಚುವುದರಿಂದ ಇದನ್ನು ಬೇಗನೆ ಕಡಿಮೆ ಮಾಡಬಹುದು. ಚರ್ಮ ಕಪ್ಪಾಗಿದ್ದರೆ ರೈಸ್ ವಾಟರ್ ಅಂದರೆ ಅನ್ನದ ಗಂಜಿಯನ್ನು ಚರ್ಮದ ಮೇಲೆ ಹಚ್ಚುವುದರಿಂದ ಬೇಗನೆ ಬಿಳಿಯಾಗಿ ಮಾಡಬಹುದು ನಾವು. ಮುಖದಲ್ಲಿ ಗ್ಲೋ ಅನ್ನು ಹೆಚ್ಚಿಸಲು ಎ ಬಿ ಸಿ ಜ್ಯೂಸ್ ಕುಡಿಯಬೇಕು, ಏಕೆಂದರೆ ಅದರಲ್ಲಿ ಆ್ಯಪಲ್, ಬೀಟ್ರೋಟ್, ಕ್ಯಾರೆಟ್ ಇರುತ್ತದೆ. ಸೊ ಅದರಲ್ಲಿರುವ ಪೌಷ್ಟಿಕಾಂಶಗಳು ನಮಗೆ ತುಂಬ ಮುಖ್ಯ. ಅದರಿಂದ ನಮ್ಮ ದೇಹದ ಗ್ಲೋ ಬೇಗನೆ ಹೆಚ್ಚಾಗುತ್ತದೆ. ನಮ್ಮ ದೇಹದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಅನ್ನೋದು ಕಡಿಮೆಯಾದರೆ ಫಿಶ್ ತಿನ್ನುವುದು ಉತ್ತಮ. ಏಕೆಂದರೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಅನ್ನೋದು ನಮ್ಮ ದೇಹಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿರುವ ಒಂದು ಅಂಶ. ದೇಹದ ತೂಕ ಹೆಚ್ಚಿಸಲು ಡೈಲಿ ಒಂದು ಬಾಳೆಹಣ್ಣು, ಒಂದು ಮೊಟ್ಟೆ ಮತ್ತು ಒಂದು ಪ್ರೋಟೀನ್ ರಿಚ್ ಇರುವ ಫುಡ್ಡನ್ನು ತಿನ್ನೋದ್ರಿಂದ ನಮ್ಮ ದೇಹದ ತೂಕ ಬೇಗನೆ ಹೆಚ್ಚಿಸ್ಕೊಳ್ಬೋದು. ಪ್ರೋಟೀನ್ ರಿಚ್ ಫುಡ್ ಅಂತ ಹೇಳಿದ್ರೆ ಅದು ತುಂಬಾ ಫ್ಯಾಟು ಕ್ಯಾಲೋರಿ ಇರುವ ಫುಡ್ ಅಂತ ಅಲ್ಲ, ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ ಅದರಲ್ಲಿ. ಫುಡ್ ತಿನ್ನಬೇಕು ಮತ್ತು ಸ್ವಲ್ಪ ಕ್ಯಾಲೋರಿ ಇರುವ ಫುಡ್ಡನ್ನು ಜಾಸ್ತಿಯಾಗಿ ತಿನ್ನಬೇಕು. ತೂಕ ಕಡಿಮೆ ಮಾಡಲು ಆಯಿಲ್ ಫುಡ್ ಅಂದರೆ ಗೋಬಿ, ಪಾನಿಪುರಿ, ಪಿಜ್ಜಾ, ಬರ್ಗರ್ ಅನ್ನು ತಿನ್ನೋದನ್ನು ಕಡಿಮೆ ಮಾಡಬೇಕು. ಬರೀ ಇದೇ ಅಲ್ಲ, ಮನೆಯಲ್ಲಿ ಕೂಡ ಮಾಡುವ ಆಯಿಲ್ ಫುಡ್ಡನ್ನು ಕಡಿಮೆ ಮಾಡಬೇಕು. ನೈಸರ್ಗಿಕವಾಗಿ ಮನೆಯಲ್ಲಿಯೇ ಇರುವ ಪದಾರ್ಥಗಳಿಂದ ನಮ್ಮ ಆರೋಗ್ಯವನ್ನು ಮತ್ತು ಸೌಂದರ್ಯವನ್ನು ಹೇಗೆ ಹೆಚ್ಚಿಸಿಕೊಳ್ಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಎಲ್ಲ ಟಿಪ್ಸ್ ಕೂಡ ರಿಯಲ್ ಆ್ಯಂಡ್ ಇದನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.